ದೊಡ್ಡಣ್ಣ ಅಂಕಲ್ ಈಗ ಎಲ್ಲರೂ ಈಗೆಲ್ಲ ವಿಷಯ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಈಗಾಗಲೇ. ಬೆಳಗ್ಗೆ ಈ ಸುದ್ದಿ ಕೇಳಿದಾಗ ನಮಗೂ ತುಂಬ ಆತಂಕ ಆಗಿತ್ತು. ಆದರೆ ಈಗ ಬಂದು ಹೇಮಮ್ಮನ ನೋಡಿದ್ಮೇಲೆ ತುಂಬ ನೆಮ್ಮದಿ ಆಯಿತು. ಏಕೆಂದರೆ ಅವರು ಕಣ್ಬಿಟ್ಟು ನೋಡ್ತಾ ಇದ್ದಾರೆ, ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಮಾಡಿದಂಥ ಸರ್ಜರಿ ಸಕ್ಸಸ್ಫುಲ್ ಆಗಿದೆ. ಆ್ಯಂಡ್ 100% ಅವರು ಫುಲ್ ರಿಕವರಿ ಆಗ್ತಾರೆ. ಅದೇ ತುಂಬ ಸಂತೋಷದ ವಿಷಯ. We are thankful to God and ಎಲ್ಲ ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಡಾಕ್ಟರ್ಸ್ಗಿರ್ಬೋದು, ಬಿಗ್ thank you. ಏಕೆಂದರೆ ದೊಡ್ಡಣ್ಣ ಅಂಕಲ್ ಹೇಳ್ದಂಗೆ ನಾವೆಲ್ಲ ಒಂದೇ ಕುಟುಂಬದವರು. ನಮ್ಮಲ್ಲಿ ನಮ್ಮ ಕುಟುಂಬದವ್ರಿಗೆ ಯಾರಿಗೆ ಏನೇ ಆದ್ರೂ ಅದು ಯಾವತ್ತೂ ಒಂಥರ ತುಂಬಾ ಹಿಂಸೆ, ಮನ್ಸಿಗೆ ತುಂಬ ನೋವಾಗತ್ತೆ. ಅವ್ರನ್ನ ಹೇಮಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ and she's recovering. That's the happiest thing to happen today. Doddanna uncle ಈಗ ಎಲ್ಲರೂ ಈಗೆಲ್ಲ ವಿಷಯ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಈಗಾಗಲೇ. ಬೆಳಗ್ಗೆ ಈ ಸುದ್ದಿ ಕೇಳಿದಾಗ ನಮಗೂ ತುಂಬ ಆತಂಕ ಆಗಿತ್ತು. ಆದರೆ ಈಗ ಬಂದು ಹೇಮಮ್ಮನ ನೋಡಿದ್ಮೇಲೆ ತುಂಬ ನೆಮ್ಮದಿ ಆಯಿತು. ಏಕೆಂದರೆ ಅವರು ಕಣ್ಬಿಟ್ಟು ನೋಡ್ತಾ ಇದ್ದಾರೆ, ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಮಾಡಿದಂಥ ಸರ್ಜರಿ ಸಕ್ಸಸ್ಫುಲ್ ಆಗಿದೆ. ಆ್ಯಂಡ್ 100% ಅವರು ಫುಲ್ ರಿಕವರಿ ಆಗ್ತಾರೆ. ಅದೇ ತುಂಬ ಸಂತೋಷದ ವಿಷಯ. We are thankful to God and ಎಲ್ಲ ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಡಾಕ್ಟರ್ಸ್ಗಿರ್ಬೋದು, ಬಿಗ್ thank you. ಏಕೆಂದರೆ ದೊಡ್ಡಣ್ಣ ಅಂಕಲ್ ಹೇಳ್ದಂಗೆ ನಾವೆಲ್ಲ ಒಂದೇ ಕುಟುಂಬದವರು. ನಮ್ಮಲ್ಲಿ ನಮ್ಮ ಕುಟುಂಬದವ್ರಿಗೆ ಯಾರಿಗೆ ಏನೇ ಆದ್ರೂ ಅದು ಯಾವತ್ತೂ ಒಂಥರ ತುಂಬಾ ಹಿಂಸೆ, ಮನ್ಸಿಗೆ ತುಂಬ ನೋವಾಗತ್ತೆ. ಅವ್ರನ್ನ ಹೇಮಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ and she's recovering. That's the happiest thing to happen today.